ಎಲ್ಲರಿಗೂ ನಮಸ್ಕಾರ. sanatanavaani ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ಅಂದರೆ ಶುಕ್ರವಾರ ಆಚರಣೆಯನ್ನು ಮಾಡಬೇಕಾಗಿರುವಂಥ ಪ್ರದೋಷ ವ್ರತದ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಹಾಗೆ ಈ ಒಂದು ಪ್ರದೋಷವನ್ನು ಭೃಗು ಪ್ರದೋಷ ಅಂತ ಕರೆಯಲಾಗುತ್ತೆ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗಾಗಿ ಎಲ್ಲೂ ಕೂಡ ವಿಡಿಯೋ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋ ನೋಡಿ. ನಾವು ಈ ಬಾರಿ ಚೈತ್ರ ಮಾಸದ ಕೃಷ್ಣ ಪಕ್ಷದ ತ್ರಯೋದಶಿಯಂದು ಭೃಗು ಪ್ರದೋಷದ ಆಚರಣೆಯನ್ನು ಮಾಡ್ತಿದ್ದೀವಿ. ಈಗಾಗಲೇ ಪ್ರದೋಷದ ವ್ರತದ ಬಗ್ಗೆ ಬಹಳಷ್ಟು ವಿಡಿಯೋಗಳನ್ನು ಮಾಡಿರೋದ್ರಿಂದ ಪ್ರದೋಷ ವ್ರತವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು, ಹಾಗೆ ಪ್ರದೋಷ ವ್ರತದ ಮಹತ್ವವೇನು, ಈ ಎಲ್ಲದರ ಬಗ್ಗೆ ವಿಡಿಯೋಗಳು ಮಾಡಿರೋದ್ರಿಂದ ಆ ವಿಡಿಯೋನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಹಾಕಿರ್ತೀನಿ. ಹಾಗಾಗಿ ಆ ವಿಡಿಯೋನ ನೀವು ನೋಡ್ಬೋದು. ಹಾಗೆ ಈ ವಿಡಿಯೋ ಕೊನೆಯಲ್ಲೂ ಕೂಡ ಅದರ ಮಾಹಿತಿ ಬರುತ್ತೆ. ಇನ್ನು ಇವತ್ತಿನ ವಿಚಾರಕ್ಕೆ ಬಂದರೆ, ನಾವು ಶುಕ್ರವಾರ ಪ್ರದೋಷ ವ್ರತದ ಆಚರಣೆಯನ್ನು ಮಾಡೋದ್ರಿಂದ ಇದಕ್ಕೆ ಭೃಗು ಪ್ರದೋಷ ಅಂತ ಕರೀಲಾಗುತ್ತೆ. ಹಾಗೆ ಭೃಗು ಪ್ರದೋಷವನ್ನು ಯಾಕೆ ಆಚರಣೆಯನ್ನು ಮಾಡಬೇಕು, ಹಾಗೆ ಈ ಒಂದು ಪ್ರದೋಷದ ಸಮಯ ಏನಿದೆ ಅಂತ ನೋಡಿದಾಗ, ನಾವು ಪ್ರದೋಷ ವ್ರತದ ಆಚರಣೆಯನ್ನು ಸೂರ್ಯಾಸ್ತದ ಒಂದೂವರೆ ಗಂಟೆ ಮೊದಲು ಹಾಗೆ ಸೂರ್ಯಾಸ್ತದ ನಂತರ ಒಂದು ಗಂಟೆಯವರೆಗೆ ಒಟ್ಟು ಮೂರು ಗಂಟೆಗಳ ಅವಧಿ ಏನಿದೆ ಇದನ್ನು ನಾವು ಪ್ರದೋಷದ ಒಂದು ಸಮಯ ಅಂತ ಕರಿತೀವಿ. ಈ ಒಂದು ಸಮಯದಲ್ಲಿ ಶಿವನ ಆರಾಧನೆಯನ್ನು ಮಾಡೋದ್ರಿಂದ ಬಹಳಷ್ಟು ಒಂದು ಪ್ರಯೋಜನಗಳು ಹಾಗೆ ಶಿವನ ಸಂಪೂರ್ಣ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಶಿವನ ಪೂಜೆಗೆ ಈ ಒಂದು ಪ್ರದೋಷದ ಸಮಯ ಏನಿದೆ ಇದು ಅತ್ಯಂತ ಪ್ರಶಸ್ತವಾದಂಥ ಒಂದು ಸಮಯ ಅಂತಲೇ ಹೇಳ್ಬೋದು. ಇನ್ನು ನಮಗೆಲ್ಲರಿಗೂ ಕೂಡ ಗೊತ್ತಿರೋ ಹಾಗೆ ನಾವು ಪ್ರದೋಷ ವ್ರತವನ್ನು ತ್ರಯೋದಶಿ ತಿಥಿ ಎಂದು ಆಚರಣೆಯನ್ನು ಮಾಡ್ಕೊಳ್ತೀವಿ. ಹಾಗಾಗಿ ಇವತ್ತಿನ ದಿನ ಅಂದರೆ ಏಪ್ರಿಲ್ ಇಪ್ಪತ್ತೈದನೇ ತಾರೀಕು ಬೆಳಗ್ಗೆ ಹನ್ನೊಂದು ಗಂಟೆ ನಲವತ್ತೈದು ನಿಮಿಷಕ್ಕೇನೆ ಒಂದು ತ್ರಯೋದಶಿ ತಿಥಿ ಪ್ರಾರಂಭ ಆಗಿದೆ. ಹಾಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ನಾಳೆ ದಿನ ಬೆಳಗ್ಗೆ ಎಂಟು ಗಂಟೆ ಇಪ್ಪತ್ತೆಂಟು ನಿಮಿಷಕ್ಕೆ ತ್ರಯೋದಶಿ ತಿಥಿ ಮುಕ್ತಾಯ ಆಗುತ್ತೆ. ಹಾಗಾಗಿ ನಾವು ಈ ಒಂದು ಭೃಗು ಪ್ರದೋಷದ ಆಚರಣೆಯನ್ನು ಇವತ್ತು ಸಂಜೆ ಐದು ಗಂಟೆ ಹದಿನೈದು ನಿಮಿಷದಿಂದ ಏಳು ಗಂಟೆ ಹದಿನೈದು ನಿಮಿಷದವರೆಗೂ ಕೂಡ ಪ್ರದೋಷದ ಪೂಜೆಗೆ ಅತ್ಯಂತ ಶುಭ ಸಮಯ ಅಂತಲೇ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ಈ ಒಂದು ಪ್ರದೋಷದ ಆಚರಣೆಯನ್ನು ಮಾಡಿ. ಇನ್ನು ಯಾಕೆ ನಾವು ಭೃಗು ಪ್ರದೋಷದ ಆಚರಣೆಯನ್ನು ಮಾಡ್ಕೊಳ್ಬೇಕು ಅಂತ ನೋಡಿದಾಗ, ಇದು ಶುಕ್ರವಾರದಂದು ಬರುವಂತಹ ಒಂದು ಪ್ರದೋಷ ಆಗಿರೋದ್ರಿಂದ ಇದಕ್ಕೆ ಭೃಗುವಾರ ಪ್ರದೋಷ ಅಥವಾ ಭೃಗು ಪ್ರದೋಷ ಅಂತ ಕರೆಯಲಾಗುತ್ತೆ. ಇನ್ನು ಶುಕ್ರ ಗ್ರಹದೊಂದಿಗೆ ಸಂಬಂಧವನ್ನು ಈ ಒಂದು ಪ್ರದೋಷ ಹೊಂದಿದೆ ಅಂತಲೇ ಹೇಳ್ಬೋದು. ಯಾಕಂದರೆ ಶುಕ್ರವಾರಕ್ಕೆ ಒಂದು ಅಧಿಪತಿ ಗ್ರಹ ಬಂದು ಶುಕ್ರ ಗ್ರಹ. ಹಾಗಾಗಿ ಶುಕ್ರನಿಗೆ ಸಂಬಂಧಪಟ್ಟಂತೆ ಅಂದರೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಯಾವುದೇ ದೋಷಗಳಾಗಿರ್ಬೋದು ಎಲ್ಲವೂ ಕೂಡ ಪರಿಹಾರ ಆಗುತ್ತೆ ಈ ಒಂದು ಶುಕ್ರವಾರದಂದು ಬಂದಿರುವಂತಹ ಪ್ರದೋಷದ ಆಚರಣೆಯಿಂದ ಅಂತ ಹೇಳಲಾಗುತ್ತೆ. ನಾವು ಶುಕ್ರವಾರ ಪ್ರದೋಷ ಬಂದಂಥ ದಿನ ನಾವು ಆಚರಣೆಯನ್ನು ಮಾಡೋದ್ರಿಂದ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ ಇರುವಂತಹ ಯಾವುದೇ ದೋಷಗಳಾದರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ.
ಅದರಲ್ಲೂ ಮುಖ್ಯವಾಗಿ ಮದುವೆಗೆ ಸಂಬಂಧಪಟ್ಟಂತೆ ದೋಷಗಳಿದ್ರೆ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಯಾಕಂದರೆ ಶುಕ್ರ ಗ್ರಹ ಅನ್ನೋದು ನಮ್ಮ ವೈವಾಹಿಕ ಜೀವನ ಚೆನ್ನಾಗಿರಬೇಕು ಅಂದರೆ ಅಥವಾ ಒಂದು ಅದೃಷ್ಟ ನಮಗೆ ಸಿಗಬೇಕು ಅಂತಂದರೆ, ಅದರಲ್ಲೂ ಐಷಾರಾಮಿ ಜೀವನವನ್ನು ನಾವು ಬಾಳಬೇಕು ಅಂತಂದರೆ, ಹಾಗೆ ಪರಸ್ಪರ ಪ್ರೀತಿ ಆಕರ್ಷಣೆ ಇವೆಲ್ಲವೂ ಕೂಡ ವೃದ್ಧಿಯಾಗಬೇಕು ಅಂದರೆ ಶುಕ್ರ ಗ್ರಹ ಚೆನ್ನಾಗಿರಬೇಕು ಅಂತ ಹೇಳಲಾಗುತ್ತೆ. ಹಾಗಾಗಿ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ ಯಾವುದೇ ದೋಷಗಳಿದ್ರೂ ಕೂಡ ಈ ಒಂದು ಪ್ರದೋಷದ ಆಚರಣೆಯನ್ನು ಮಾಡೋದ್ರಿಂದ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಮದುವೆಗೆ ಸಂಬಂಧಪಟ್ಟಂತೆ ಮದುವೆ ವಿಳಂಬ ಆಗ್ತಿದ್ರು ಕೂಡ ಅಥವಾ ವೈವಾಹಿಕ ಜೀವನದಲ್ಲಿ ಕಿರಿಕಿರಿ ಅಥವಾ ಅಸಮಾಧಾನ ಆಗಿರ್ಬೋದು, ಅಥವಾ ಒಂದು ವಾಹನ ಅಥವಾ ಒಂದು ಐಷಾರಾಮಿ ಜೀವನವನ್ನು ಬದುಕಬೇಕು ಅಂತಿದ್ರೆ ಅಥವಾ ಲಕ್ಷ್ಮಿಯ ಅನುಗ್ರಹ ಆಗಬೇಕು ಅಂತಂದ್ರೂ ಕೂಡ ಈ ಒಂದು ಪ್ರದೋಷದ ಆಚರಣೆಯನ್ನು ಮಾಡೋದ್ರಿಂದ ಇದೆಲ್ಲವೂ ಕೂಡ ಏನೇ ತೊಂದರೆಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಇನ್ನು ಈ ಒಂದು ಪ್ರದೋಷದ ಸಮಯದಲ್ಲಿ ನಾವು ಶುಕ್ರನನ್ನ ಬಲಪಡಿಸಬೇಕು ಅಂತಿದ್ರೆ ಅಥವಾ ಶುಕ್ರನಿಗೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳನ್ನು ಒಂದು ನಿವಾರಣೆಯನ್ನು ಮಾಡ್ಕೊಳ್ಬೇಕು ಅಂತಿದ್ರೆ ಇವತ್ತು ಪ್ರದೋಷದ ಸಮಯದಲ್ಲಿ ಪ್ರಮುಖವಾಗಿ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ ಶಿವನಿಗೆ ಅಭಿಷೇಕಕ್ಕೆ ಅಂತ ಹೇಳಿ ಮೊಸರು ಹಾಗೆ ಸಕ್ಕರೆಯನ್ನು ದಾನ ಮಾಡೋದ್ರಿಂದ ಶಿವನ ಆಶೀರ್ವಾದ ಹಾಗೆ ಶುಕ್ರ ಗ್ರಹಕ್ಕೆ ಸಂಬಂಧಪಟ್ಟಂತೆ ಏನಾದರೂ ದೋಷಗಳಿದ್ರೂ ಕೂಡ ನಿವಾರಣೆ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗಾಗಿ ಈ ಒಂದು ಭೃಗು ಪ್ರದೋಷದ ಸಮಯದಲ್ಲಿ ಶಿವನ ದರ್ಶನವನ್ನು ಮಾಡೋದ್ರಿಂದ ಅಥವಾ ಶಿವನಿಗೆ ಸಂಬಂಧಪಟ್ಟಂತೆ ನಾನೀಗಾಗಲೇ ತಿಳಿಸಿರೋ ರೀತಿಯಲ್ಲಿ ಅಭಿಷೇಕಕ್ಕೆ ನಿಮ್ಮ ಅನುಕೂಲ ಹಾಗೆ ನಿಮ್ಮ ಶಕ್ತಿಯನುಸಾರ ದಾನಗಳನ್ನು ಕೊಡೋದ್ರಿಂದ ಹಾಗೆ ಶಿವನಿಗೆ ಸಂಬಂಧಪಟ್ಟಂತೆ ಬಿಲ್ವಾರ್ಚನೆ ಆಗಿರ್ಬೋದು ಅಥವಾ ಭಸ್ಮಾರ್ಚನೆಯನ್ನು ಮಾಡಿಸೋದ್ರಿಂದ ಕೂಡ ಶಿವನ ಆಶೀರ್ವಾದ ಸಿಗುತ್ತೆ. ಅದಕ್ಕೂ ಮುಖ್ಯವಾಗಿ ನೀವು ಆಚರಣೆಗಳನ್ನು ಮಾಡ್ಕೊಳ್ಳೋಕ್ಕೆ ಆಗಲಿಲ್ಲ ಅಂತಂದ್ರ ಪಕ್ಷದಲ್ಲೂ ಕೂಡ ಈ ಒಂದು ಪ್ರದೋಷದ ಸಮಯದಲ್ಲಿ ಮನೆಯಲ್ಲೇ ಶಿವನ ಪೂಜೆಯನ್ನು ಕೂಡ ಮಾಡ್ಕೊಳ್ಬೋದು. ಅಥವಾ ಪ್ರದೋಷದ ಸಮಯದಲ್ಲಿ ವಿಶೇಷವಾದಂಥ ಸ್ತೋತ್ರ ಅಂದರೆ ಅದು ಶಿವತಾಂಡವ ಸ್ತೋತ್ರ. ಈ ಒಂದು ಸ್ತೋತ್ರವನ್ನು ಕೂಡ ಕೇಳ್ಬೋದು. ಹಾಗೆ ದಾರಿದ್ರ್ಯ ನಿವಾರಣೆಗಾಗಿ ದಾರಿದ್ರ್ಯ ದಹನ ಸ್ತೋತ್ರವನ್ನು ಕೂಡ ನೀವು ಹೇಳ್ಕೊಳ್ಬೋದು. ಶಿವನ ದೇವಸ್ಥಾನದಲ್ಲಿ ಕುಳಿತುಕೊಂಡು ಈ ಒಂದು ದಾರಿದ್ರ್ಯ ದಹನ ಸ್ತೋತ್ರವನ್ನು ಹೇಳೋದ್ರಿಂದ ಮನೆಯಲ್ಲಿ ಏನೇ ದಾರಿದ್ರ್ಯಗಳಿದ್ರೂ ಕೂಡ ಅದೆಲ್ಲವೂ ಕೂಡ ನಿವಾರಣೆ ಆಗುತ್ತೆ, ಮನೆಯಲ್ಲಿ ಸ್ವಲ್ಪ ಏಳಿಗೆ ಅನ್ನೋದು ಕಾಣುತ್ತೆ ಅಂತ ಬಹಳಷ್ಟು ಜನ ಹೇಳ್ತಾರೆ. ಹಾಗೆ ಬಹಳಷ್ಟು ಜನರಿಗೆ ಅದು ಅನುಭವ ಕೂಡ ಆಗಿದೆ. ಹಾಗಾಗಿ ಪ್ರತಿಯೊಂದು ಪ್ರದೋಷದ ಸಮಯದಲ್ಲಿ ಶಿವನ ದರ್ಶನವನ್ನು ಮಾಡಿ ಶಿವನಿಗೆ ಸಂಬಂಧಪಟ್ಟಂತೆ ಸ್ತೋತ್ರಗಳು ಮಂತ್ರಗಳನ್ನು ಹೇಳ್ಕೊಳ್ಳಿ ಅಥವಾ ನಿಮ್ಮ ಕೈಲಾದಷ್ಟು ಒಂದು ಶಿವನಿಗೆ ಅಭಿಷೇಕಕ್ಕೆ ಕೆಲವೊಂದು ವಸ್ತುಗಳನ್ನು ದಾನವನ್ನು ಕೂಡ ನೀವು ಮಾಡಬಹುದು. ಹಾಗಾಗಿ ಇವತ್ತಿನ ದಿನ ಎಲ್ಲರೂ ಕೂಡ ಭೃಗು ಪ್ರದೋಷ ಅಥವಾ ಶುಕ್ರ ಪ್ರದೋಷ ಅಂತ ಕೂಡ ಕರೀಲಾಗುತ್ತೆ. ಈ ಒಂದು ಪ್ರದೋಷದ ವ್ರತದ ಆಚರಣೆಯನ್ನು ಮಾಡಿ ಅಥವಾ ನಿಮಗೆ ಆಚರಣೆ ಸಾಧ್ಯ ಆಗಲಿಲ್ಲ ಅಂತಂದ್ರೂ ಕೂಡ ಶಿವನ ನಾಮಸ್ಮರಣೆ ಅಥವಾ ಶಿವನ ಜಪವನ್ನು ಈ ಒಂದು ಪ್ರದೋಷದ ಸಮಯದಲ್ಲಿ ಆದರೂ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ. ಹಾಗೆ ಜ್ಯೋತಿಷ್ಯ ಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಆಸ್ಟ್ರಾಲಜಿ ಕನ್ಸಲ್ಟೇಷನ್ ಏನಾದರೂ ತೆಗೆದುಕೊಳ್ಬೇಕಿದ್ರೆ, ಹಾಗೆ ಪ್ರಾರಬ್ಧ ಪರಿವರ್ತನಾ ಕಾರ್ಯಾಗಾರಕ್ಕೆ ನೀವೇನಾದರೂ ಭಾಗವಹಿಸ್ತಿದ್ರೆ ಈ ವಿಡಿಯೋದಲ್ಲಿ ಬರ್ತಿರುವಂತಹ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು. ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆ ವಿಡಿಯೋ ತುಂಬ ತಡವಾಯಿತು, ಹಾಗಾಗಿ ಕ್ಷಮೆ ಇರಲಿ. ನಿಮಗೇನಾದರೂ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ, ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.